ಕಳೆದ 25 ವರ್ಷಗಳ ಹಿಂದೆ ಮುಚ್ಚಿರುವ ದಿ ಮೈಸೂರು ಕಿರ್ಲೋಸ್ಕರ್ ಕಂಪನಿಯ 2000ಕ್ಕೂ ಹೆಚ್ಚು ಕಾಯಂ ಕಾರ್ಮಿಕರಿಗೆ ನ್ಯಾಯಯುತವಾಗಿ ಬರಬೇಕಾದ ಪರಿಹಾರವನ್ನು ನೀಡುವಂತೆ ಅಖಿಲ ಭಾರತ rahul gandhi ಅಭಿಮಾನಿಗಳ ಸಂಘದ ಅಧ್ಯಕ್ಷ ವಿ ಸ್ಯಾಮ್ಸಂಗ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 25 ವರ್ಷಗಳ ಹಿಂದೆ hariharaದಲ್ಲಿರುವ ದಿ ಮೈಸೂರು ಕಿರ್ಲೋಸ್ಕರ್ ಕಂಪನಿ ಮುಚ್ಚಿದ್ದು, ಕಂಪನಿ ಮುಚ್ಚುವ ಸಮಯದಲ್ಲಿ 2000ಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡುತ್ತಿದ್ದರು. ಇವರಿಗೆ ನ್ಯಾಯಯುತವಾಗಿ ಬರಬೇಕಾದ ವಿವಿಧ ರೀತಿಯ ಪರಿಹಾರವನ್ನು ಕೊಡಿಸುವಂತೆ ಮನವಿ ಮಾಡಿದರು. ಜೊತೆಗೆ ಸರ್ಕಾರಕ್ಕೆ ಸೇರಿದ ಕಿರ್ಲೋಸ್ಕರ್ ಕಂಪನಿಯ 210 ಎಕರೆ ಭೂಮಿಯನ್ನು ಸರ್ಕಾರದ ಕೆಲಸಕ್ಕೆ ಸದುಪಯೋಗ ಆಗುವಂತೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು. ಕೆಲವರು ಕಿರ್ಲೋಸ್ಕರ್ ಕಾರ್ಮಿಕರ ನೌಕರರ ಸಂಘವನ್ನು ರಚಿಸಿಕೊಂಡು ಕಾರ್ಮಿಕರ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅಂತವರ ವಿರುದ್ಧ ಸಂಬಂಧಪಟ್ಟಂತಹ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮಗಳನ್ನು ಕೈಗೊಂಡು ಮೂಲ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಎಸ್.ಕೆ. ರಾಮಪ್ಪ ಜಗಳೂರು, ನಾಗೇಂದ್ರಪ್ಪ ಮಾಕ್ನೂರು, ಚನ್ನಕೇಶವಮೂರ್ತಿ ಸೇರಿದಂತೆ ಮತ್ತಿತರರಿದ್ದರು.
ತಾನೇ ಈ ಕಿರ್ಲೋಸ್ಕರ್ ಕಾರ್ಮಿಕರಿಗೆ ನ್ಯಾಯ ಬೇಕು. 25 ವರ್ಷದಿಂದ ಮುಚ್ಚೋಗಿದೆ, ಅದು ಸರ್ಕಾರದ ಭೂಮಿ. ಆ ಸರ್ಕಾರದ ಭೂಮಿನ ಸರ್ಕಾರ ವಶಪಡಿಸ್ಕೋಬೇಕು. ಸರ್ಕಾರ ವಶಪಡಿಸ್ಕೋಬೇಕು ಅಂದರೆ ಸರ್ಕಾರದ ಭೂಮಿ ಯಾಕೆ ಸರ್ಕಾರನೇ ವಶಪಡಿಸ್ಕೊಳ್ಳೋಕೆ ಇಷ್ಟು ತೊಂದರೆ ಆಗ್ತಾಯಿದೆ ಅಂತಂದರೆ, ಹಿಂದಿನ ಮುಚ್ಚಿರೋಂಥ ಸಂದರ್ಭದಲ್ಲಿ ಲಿಕ್ವಿಡೇಟ್ರು ತಪ್ಪು ಮಾಹಿತಿಯಿಂದ ಆ ಭೂಮಿನ ಹರಾಜು ಮಾಡಿಬಿಟ್ಟಿದ್ದಾರೆ. ಇನ್ನು ಅದು ಗೆಜೆಟ್ನಲ್ಲಿ 6ನೇ ಖಂಡಿಕೆಯಲ್ಲಿ ಇದೆ ನೋಡಿರಿ, ಅದು ಸರ್ಕಾರದ ಭೂಮಿ ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಕಂಪ್ನಿ ಮುಚ್ಚೋದ್ರೆ. ಆ ನಿಯಮನ ಪಾಲಿಸಬೇಕು ಅಂತ ಎಲ್ಲರಿಗೆ ಪತ್ರಿಕಾಗೋಷ್ಠಿ ಮುಖಾಂತರ ಗಮನ ಸೆಳೆಯೋಕ್ಕೆ ಈ ಪತ್ರಿಕಾಗೋಷ್ಠಿ. ಎರಡನೇದಾಗಿ, ಹಣ ಕಿರ್ಲೋಸ್ಕರ್ ಕಂಪನಿ ಹರಾಜು ಮಾಡಿದ ಹಣನ ಮಾನ್ಯ ಲಿಕ್ವಿಡೇಟರ್ನವರು ಯಾವ ರೀತಿ ಅವರಿಗೆ ಅನುಕೂಲ ಆಗುತ್ತೆ ಆ ಸಂಸ್ಥೆಗಳಿಗೆ ಫಸ್ಟ್ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಕ್ರಮಬದ್ಧವಾಗಿ ಬಿಡುಗಡೆ ಮಾಡಿಲ್ಲ. ಕಾರ್ಮಿಕರಿಗೆ ಸೇರಬೇಕಾದ ಗ್ರಾಚ್ಯುಟಿ ಹಣಗಳು, ಫಂಡ್ಗಳು ಇನ್ನೂ ಸಿಗ್ತಾ ಇಲ್ಲ. 25 ವರ್ಷ ಆದ್ರದ್ದು ಘನಘೋರ ದುಃಖ ಇದು. ಇನ್ನು
ಅಲ್ಲಿ ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾರೆ?
2000 ಜನ ಕೆಲಸ ಮಾಡ್ತಾಯಿದ್ರು, ಹತ್ತತ್ರ 2,000 ಹೆಚ್ಚು.
ಇಲ್ಲ, 2800.
ಅವ್ರು ಯಾರಿಗೂ ಅನೇಕರಿಗೆ ವಂಶ ಇನ್ನೂ ಸಿಗಬೇಕಾದ ಪರಿಹಾರ ಆ ಕಾಲ ಶತಮಾನ ಕಳೆದ್ರೂ ಸಿಗ್ತಾ ಇಲ್ಲ. ಈ ವಿಚಾರದ ಬಗ್ಗೆ ತಾವೆಲ್ಲ ಗಮನ ಹರಿಸಿ ತಾವು ಇದು ಮಾಡಿ.
ಈಗ ಏನೇನು ಪರಿಹಾರ ಸಿಕ್ಕಿಲ್ಲ, ಮತ್ತೇನೇನು ಸಿಕ್ಕಿಲ್ಲ?
ಪರಿಹಾರ ಮೇಜರಾಗಿ ಸಿಕ್ಕಿಲ್ಲ.
ಓಕೆ.
ಪರಿಹಾರ ಸಿಕ್ಕಿದ ಮೇಲೆ ಸಿಕ್ಕಿ
ಗ್ರ್ಯಾಚ್ಯುಟಿ, PF ಎಲ್ಲ ಬರುತ್ತಾ?
ಅಲ್ಪಾಂಶ ಭಾಗಾಂಶ ಬಂದಿದೆ.